ಆ, ಸಂಸ್ಮರಣೆಯ ದಿನ. ಈ ಸಂಸ್ಮರಣೆಯ ದಿನ ಮಾತಾಡೋದು ನನಗೂ ಒಂದು ಥರ ಭಾರವೇ. ಹಾಗಾಗಿ ಇವತ್ತು ಅಕಸ್ಮಾತ್ ಆಗಿ ನನಗೆ ಈ ಥರ ಆ, ಡಿಸೆಂಬರ್ ಇಪ್ಪತ್ತೈದು ಪ್ರತಿ ವರ್ಷ ನಮ್ಮ ಅಧ್ಯಕ್ಷರ, ನಿಜವಾದ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಅವರು ಕೆಲಸ ಮಾಡಿ ತೋರ್ಸೋರು, ಮಾತಾಡ ತೋರ್ಸೋರಲ್ಲ. ಹಾಗಾಗಿ ಮಾತಾಡೋದೆಲ್ಲ ನಿಮಗೆ ಅಂತ ನಮಗೆ ಬಿಟ್ಬಿಟ್ಟು ಅವರು ಕರ್ತವ್ಯ ನಿರತರಾಗಿದ್ದಾರೆ. ಹಾಗಾಗಿ ಅವರ ಒಂದು ಜವಾಬ್ದಾರಿಯನ್ನು ಸ್ವಲ್ಪ ಮಟ್ಟಿಗೆ ನಿಭಾಯಿಸುವಂತಹ ಕಾರ್ಯಭಾರ ನನ್ನದಾಗಿದೆ. ಹಾಗಾಗಿ ಸುಭಾಷ್ ಎಂ ರಾವ್ ಅಂದ ತಕ್ಷಣ ಆ, ನಿಮಗೆಲ್ಲರಿಗೂ ಈ ಕಾರ್ಯಕ್ರಮ ಜ್ಞಾಪಕ ಆಗ್ತದೆ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಅಂತೇಳಿ. ನನಗೂ ವಿದ್ಯಾರ್ಥಿಯಾಗಿ, ಆ, ತುಂಬಾ ವಿಧೇಯ ಹೊಂದಿರತಕ್ಕಂತಹ ವಿದ್ಯಾರ್ಥಿಯಾಗಿ, ದೊಡ್ಡವರನ್ನ ಗೌರವಿಸುವಂತಹ ಸಂಸ್ಕಾರಯುತ ಕುಟುಂಬದಲ್ಲಿ ಬಂದಿರತಕ್ಕಂತಹ ಸಂಸ್ಕಾರವಂತನಾಗಿ ಬೆಳೆದಂತಹ ಮಗ ಸುಭಾಷ್ ಎಂ ರಾವ್. ಅವನ ಬಾಲ್ಯದಲ್ಲಿ ಅವ ನಮ್ಮೂರಿನಲ್ಲೇ ದೊಡ್ಡಕಾಟ್ನೂರಿನಲ್ಲಿ ಅವರು ಇದ್ರು. ಸ್ವರೂಪರಾಣಿ ಮೇಡಮ್ ದಂಪತಿಗಳು ನಮ್ಮೂರಿನಲ್ಲಿ ಇದ್ರು. ಆಗ ನಾನು ಮೇಡಮ್ ಸ್ಟೂಡೆಂಟು, ನನಗೆ ಅವನ ಸ್ಟೂಡೆಂಟು ಸುಭಾಷ್. ಎಷ್ಟರ ಮಟ್ಟಿಗೆ ಅಂತಂದ್ರೆ ನಮ್ಮ ಅಮ್ಮನ ಸ್ಟೂಡೆಂಟು ಇವ್ರ ಕೈಲೇನು ಪಾಠ ಕೇಳಬೇಕು ಅನ್ನೋದಿಲ್ಲ. ಅವ ಸಾಯುವ ಕ್ಷಣದವರೆಗೂ ನನ್ನನ್ನು ದೃಷ್ಟಿಸಿ ನೋಡಲೇ ಇಲ್ಲ, ಕತ್ತೆತ್ತು ನೋಡಲಿಲ್ಲ. ಅಷ್ಟೊಂದು ಸಂಸ್ಕಾರವನ್ನ ಪಡೆದಿದ್ದಂತಹ ಸುಭಾಷ್ ಎಂ ರಾವ್ ಇನ್ನಿಲ್ಲ ಅನ್ನುವಂತಹ ಒಂದು ದೂರವಾಣಿ ಕರೆ ಬಂದಾಗ ನಮಗೆಲ್ರಿಗೂ ತುಂಬಾ ಆಘಾತ ಆಗಿತ್ತು. ಯಾಕೆಂದ್ರೆ ಮನೆಯ ಆಧಾರ ಸ್ತಂಭವೇ ಬಿದ್ದು ಹೋಗಿರುವಾಗ ಮನೆಯ ಮೇಲ್ಚಾವಣಿ ನಿಲ್ಲೋದು ಹೇಗೆ ಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಚಿಂತಿತರಾಗಿದ್ವಿ. ಬಹುಶಃ ಮೇಡಮ್ರವರು ಆ, ತಂದೆ ಅಂದ್ರೆ ಗಂಡಸರು ಸ್ಥಾನ ಹೇಗೆ ಅಂತಂದ್ರೆ, ನೋವುಗಳು ಎಷ್ಟೇ ಇದ್ರೂ ಕೂಡ ಅದನ್ನ ಒಳಗಿಟ್ಟುಕೊಂಡು, ಬೆಂಕಿಯನ್ನ ಒಳಗಿಟ್ಟುಕೊಂಡು ಉರಿದು ತೋರಿಸುವಂತ ಸ್ವಭಾವ. ಆದ್ರೆ ಆ, ಹೆಂಗಸರು ಹಾಗಲ್ಲ. ಅದನ್ನ ಯಾಕಂದ್ರೆ ಮಾತಾಪಿತೃಗಳಿಗೆ ಆ, ಪುತ್ರನ ಮರಣ ಹೇಗೆ ಅಂತಂದ್ರೆ ಆಜೀವ ಪರ್ಯಂತ ಸಾಯುವ ಸಂದರ್ಭದಲ್ಲಿಯೂ ಕೂಡ ಈ ಸಂದರ್ಭದಲ್ಲಿ ನನ್ನ ಮಗ ಇಲ್ವಲ್ಲ ಅಂತ ಆ, ಜ್ಞಾಪಕ ಮಾಡಿಕೊಂಡು.